ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Kannada quiz bank YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to Kannada quiz bank YouTube channel. ಇಂದಿನ ಮೊದಲ ಪ್ರಶ್ನೆ, ಕ್ಯಾನ್ಸರ್ ತಡೆಗಟ್ಟಲು ಯಾವ ಹಣ್ಣುಗಳು ಒಳ್ಳೆಯದು? ನಿಮ್ಮ ಆಯ್ಕೆಗಳು ಸ್ಟ್ರಾಬೆರಿ, ಮಾವು, ಕಲ್ಲಂಗಡಿ, ಕಿವಿ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ಸ್ಟ್ರಾಬೆರಿ. ಎರಡನೆಯ ಪ್ರಶ್ನೆ, ಯಾವ ಹಣ್ಣು ದೇಹದಲ್ಲಿ ರಕ್ತವನ್ನು ಹೆಚ್ಚಿಸುತ್ತದೆ? ನಿಮ್ಮ ಆಯ್ಕೆಗಳು ಕಿತ್ತಳೆ, ಪೇರಳೆ ಹಣ್ಣು, ಡ್ರ್ಯಾಗನ್ ಹಣ್ಣು, ಅಂಜೂರ. ಸರಿಯಾದ ಉತ್ತರ ಆಪ್ಷನ್ ಎ ಕಿತ್ತಳೆ. ಮೂರನೆಯ ಪ್ರಶ್ನೆ, ಯಾವ ಪ್ರಾಣಿ ನೀರಿನಲ್ಲಿ ವಾಸಿಸುತ್ತದೆ ಆದರೆ ಎಂದಿಗೂ ನೀರನ್ನು ಕುಡಿಯುವುದಿಲ್ಲ? ನಿಮ್ಮ ಆಯ್ಕೆಗಳು ಮೀನು, ಆಮೆ, ಬಸವನಹುಳು, ಕಪ್ಪೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕಪ್ಪೆ. ನಾಲ್ಕನೆಯ ಪ್ರಶ್ನೆ, ಯಾವ ತರಕಾರಿ ತಿನ್ನುವುದರಿಂದ ನೆನಪಿನ ಶಕ್ತಿ ಹೆಚ್ಚಿಸುತ್ತದೆ? ನಿಮ್ಮ ಆಯ್ಕೆಗಳು ಪಾಲಕ್, ಮೂಲಂಗಿ, ಟೊಮ್ಯಾಟೊ, ಕ್ಯಾರೆಟ್. ಸರಿಯಾದ ಉತ್ತರ ಆಪ್ಷನ್ ಎ ಪಾಲಕ್. ಐದನೆಯ ಪ್ರಶ್ನೆ, ಅಲರ್ಜಿಯನ್ನು ತ್ವರಿತವಾಗಿ ನಿವಾರಿಸಲು ಆಹಾರವನ್ನು ಸೇವಿಸಿದ ನಂತರ ಏನು ಕುಡಿಯಬೇಕು? ನಿಮ್ಮ ಆಯ್ಕೆಗಳು ಹಾಲು, ಚಹಾ, ನಿಂಬೆ, ಮೊಸರು. ಸರಿಯಾದ ಉತ್ತರ ಆಪ್ಷನ್ ಡಿ ಮೊಸರು. ಆರನೆಯ ಪ್ರಶ್ನೆ, ಚಳಿಗಾಲದಲ್ಲಿ ಹೆಚ್ಚು ನಿಂಬೆ ತಿಂದರೆ ಏನಾಗುತ್ತದೆ? ನಿಮ್ಮ ಆಯ್ಕೆಗಳು ಕೆಟ್ಟ ಜೀರ್ಣಕ್ರಿಯೆ, ಗ್ಯಾಸ್ಟ್ರಿಕ್, ಅತಿಸಾರ, ತಲೆನೋವು. ಸರಿಯಾದ ಉತ್ತರ ಆಪ್ಷನ್ ಎ ಕೆಟ್ಟ ಜೀರ್ಣಕ್ರಿಯೆ. ಏಳನೆಯ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ದೇಶದ ಹೆಸರೇನು? ನಿಮ್ಮ ಆಯ್ಕೆಗಳು ಜಪಾನ್, ಭಾರತ, ಅಮೆರಿಕ, ರಷ್ಯಾ. ಸರಿಯಾದ ಉತ್ತರ ಆಪ್ಷನ್ ಡಿ ರಷ್ಯಾ. ಎಂಟನೆಯ ಪ್ರಶ್ನೆ, ಯಾವ ತರಕಾರಿ ಒತ್ತಡವನ್ನು ನಿಯಂತ್ರಣದಲ್ಲಿ ಇಡುತ್ತದೆ? ನಿಮ್ಮ ಆಯ್ಕೆಗಳು ಅವಕಾಡೋ, ಪೇರಳೆ ಹಣ್ಣು, ಡ್ರ್ಯಾಗನ್ ಹಣ್ಣು, ಅಂಜೂರ. ಸರಿಯಾದ ಉತ್ತರ ಆಪ್ಷನ್ ಎ ಅವಕಾಡೋ. ಒಂಬತ್ತನೆಯ ಪ್ರಶ್ನೆ, ಸಕ್ಕರೆ ಪಾತ್ರೆಯಲ್ಲಿ ಏನು ಹಾಕಿದರೆ ಇರುವೆ ಬರುವುದಿಲ್ಲ? ನಿಮ್ಮ ಆಯ್ಕೆಗಳು ದಾಲ್ಚಿನ್ನಿ, ಏಲಕ್ಕಿ, ಬೆಳ್ಳುಳ್ಳಿ, ಲವಂಗ.
ಸರಿಯಾದ ಉತ್ತರ ಆಪ್ಷನ್ ಡಿ ಲವಂಗ. ಹತ್ತನೆಯ ಪ್ರಶ್ನೆ, ನಮ್ಮ ದೇಹದಲ್ಲಿ ಕತ್ತರಿಸಿದರೂ ಬೆಳೆಯುವ ಭಾಗ ಯಾವುದು? ನಿಮ್ಮ ಆಯ್ಕೆಗಳು ಶ್ವಾಸಕೋಶ, ಲಿವರ್, ಹೊಟ್ಟೆ, ಮೂತ್ರಪಿಂಡ. ಸರಿಯಾದ ಉತ್ತರ ಆಪ್ಷನ್ ಬಿ ಲಿವರ್. ಹನ್ನೊಂದನೆಯ ಪ್ರಶ್ನೆ, ಹಸಿ ಪಪಾಯಿ ತಿನ್ನುವುದರಿಂದ ಯಾವ ಕಾಯಿಲೆ ಬೇಗ ಗುಣವಾಗುತ್ತದೆ? ನಿಮ್ಮ ಆಯ್ಕೆಗಳು ಕಾಮಾಲೆ, ರಕ್ತಹೀನತೆ, ಹೃದಯ ಕಾಯಿಲೆ, ಉರಿಯೂತ. ಸರಿಯಾದ ಉತ್ತರ ಆಪ್ಷನ್ ಡಿ ಉರಿಯೂತ. ಹನ್ನೆರಡನೆಯ ಪ್ರಶ್ನೆ, ಚರ್ಮದ ಸೋಂಕುಗಳಿಗೆ ಯಾವ ತರಕಾರಿಗಳು ಒಳ್ಳೆಯದು? ನಿಮ್ಮ ಆಯ್ಕೆಗಳು ಟೊಮ್ಯಾಟೊ, ಮೂಲಂಗಿ, ಪಾಲಕ್, ಕ್ಯಾರೆಟ್. ಸರಿಯಾದ ಉತ್ತರ ಆಪ್ಷನ್ ಎ ಟೊಮ್ಯಾಟೊ. ಹದಿಮೂರನೆಯ ಪ್ರಶ್ನೆ, ದೇಹದಲ್ಲಿ ಪ್ರೋಟೀನ್ ಕೊರತೆ ಇದ್ದರೆ ಯಾವಾಗ ಗಂಭೀರ ಕಾಯಿಲೆ ಸಂಭವಿಸುತ್ತದೆ? ನಿಮ್ಮ ಆಯ್ಕೆಗಳು ಕ್ಯಾನ್ಸರ್, ಮಧುಮೇಹ, ಕಿಡ್ನಿ ಸಮಸ್ಯೆ, ರಕ್ತಹೀನತೆ. ಸರಿಯಾದ ಉತ್ತರ ಆಪ್ಷನ್ ಡಿ ರಕ್ತಹೀನತೆ. ಹದಿನಾಲ್ಕನೆಯ ಪ್ರಶ್ನೆ, ಯಾವ ರೋಗಗಳಿಗೆ ಕೆಂಪು ತರಕಾರಿಗಳು ಹೆಚ್ಚು ಪ್ರಯೋಜನಕಾರಿ? ನಿಮ್ಮ ಆಯ್ಕೆಗಳು ಮಧುಮೇಹ, ಕಾಮಾಲೆ, ಉಸಿರಾಟ ಸಮಸ್ಯೆ, ರಕ್ತಹೀನತೆ. ಸರಿಯಾದ ಉತ್ತರ ಆಪ್ಷನ್ ಡಿ ರಕ್ತಹೀನತೆ. ಹದಿನೈದನೆಯ ಪ್ರಶ್ನೆ, ಮಲಬದ್ಧತೆಗೆ ಯಾವ ಹಣ್ಣು ಒಳ್ಳೆಯದು? ನಿಮ್ಮ ಆಯ್ಕೆಗಳು ಸೇಬು, ಪೇರಳೆ, ಅವಕಾಡೊ, ಕಿತ್ತಳೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪೇರಳೆ. ಹದಿನಾರನೆಯ ಪ್ರಶ್ನೆ, ಕೆಮ್ಮು ಮತ್ತು ಶೀತವನ್ನು ಹೋಗಲಾಡಿಸಲು ಯಾವ ಹಣ್ಣು ಹೆಚ್ಚು ಪ್ರಯೋಜನಕಾರಿ? ನಿಮ್ಮ ಆಯ್ಕೆಗಳು ಕಿತ್ತಳೆ, ಅನಾನಸ್, ಸೇಬು, ದಾಳಿಂಬೆ. ಸರಿಯಾದ ಉತ್ತರ ಆಪ್ಷನ್ ಬಿ ಅನಾನಸ್. ಹದಿನೇಳನೆಯ ಪ್ರಶ್ನೆ, ನಮ್ಮ ದೇಹದಲ್ಲಿನ ಯಾವ ಭಾವನೆಯು ಮಾನಸಿಕವಾಗಿ ಹಾನಿ ಮಾಡುತ್ತದೆ? ನಿಮ್ಮ ಆಯ್ಕೆಗಳು ಕೋಪ, ಚಿಂತೆ, ಭಯ, ಅಸೂಯೆ.
ಸರಿಯಾದ ಉತ್ತರ ಆಪ್ಷನ್ ಬಿ ಅಸ್ ಚಿಂತೆ. ಹದಿನೆಂಟನೆಯ ಪ್ರಶ್ನೆ, ಯಾವ ಆಹಾರವನ್ನು ಹೆಚ್ಚು ಸೇವಿಸಿದರೆ ಸೊಳ್ಳೆಗಳು ಕಚ್ಚುತ್ತದೆ? ನಿಮ್ಮ ಆಯ್ಕೆಗಳು ಹಾಲು, ಮೊಟ್ಟೆ, ಉಪ್ಪು, ಮಸಾಲೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮಸಾಲೆ. ಹತ್ತೊಂಬತ್ತನೆಯ ಪ್ರಶ್ನೆ, ಸೊಳ್ಳೆಗಳು ಯಾವ ವಾಸನೆಯನ್ನು ದ್ವೇಷಿಸುತ್ತವೆ? ನಿಮ್ಮ ಆಯ್ಕೆಗಳು ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ, ಲವಂಗ. ಸರಿಯಾದ ಉತ್ತರ ಆಪ್ಷನ್ ಎ ಪುದೀನ. ಇಪ್ಪತ್ತನೆಯ ಪ್ರಶ್ನೆ, ಮಾನವನ ದೇಹದ ಅತ್ಯಂತ ಆಸಕ್ತಿದಾಯಕ ಭಾಗ ಯಾವುದು? ನಿಮ್ಮ ಆಯ್ಕೆಗಳು ಹಲ್ಲುಗಳು, ಕಣ್ಣುಗಳು, ಕೂದಲು, ಚರ್ಮ. ಸರಿಯಾದ ಉತ್ತರ ಆಪ್ಷನ್ ಡಿ ಚರ್ಮ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching the video. ಧನ್ಯವಾದಗಳು.